ಕುಡಿದ ಮತ್ತಿನಲ್ಲಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಒಬ್ಬರು ಬೇರೆಯವರ ಮನೆಗೆ ನುಗ್ಗಿ ಮನೆಯ ಬಾಗಿಲು, ಕಿಟಕಿಯ ಗಾಜುಗಳನ್ನು ಒಡೆದು ಹಾಕಿದ ಘಟನೆ ಚಾಮರಾಜನಗರದ ಗಂಗಾಮತಸ್ಥರ ಬೀದಿಯಲ್ಲಿ ನಡೆದಿದೆ. ಶಸ್ತ್ರಾಸ್ತ್ರ ಮೀಸಲು ಪಡೆಯ ಸಬ್ ಇನ್ಸ್ಪೆಕ್ಟರ್ ಬಾಬು ಸಾಬ್ ಎಂಬುವವರು ನಿನ್ನೆ ರಾತ್ರಿ ಕುಡಿದ ಮತ್ತಿನಲ್ಲಿ ಗಂಗಮತಸ್ಥರ ಬೀದಿಯ ಮನೆಯೊಂದಕ್ಕೆ ನುಗ್ಗಿ ಅಸಭ್ಯವಾಗಿ ವರ್ತನೆ ಮಾಡಿದ್ದರಲ್ಲದೆ ಮನೆಯ ಬಾಗಿಲು, ಕಿಟಕಿಯ ಗಾಜುಗಳನ್ನು ಹೊಡೆದು ಹಾಕಿದ್ದಾರೆ. ಕೂಡಲೇ ವಿಷಯ ತಿಳಿಯುತ್ತಿದ್ದಂತೆ ಚಾಮರಾಜನಗರ ಪಟ್ಟಣ ಪೊಲೀಸರು ಆಗಮಿಸಿ ಸಬ್ ಇನ್ಸ್ಪೆಕ್ಟರ್ ಬಾಬು ಸಾಬ್ ಅವರನ್ನು ವಶಕ್ಕೆ ಪಡೆದಿದ್ದು ಪರಿಶೀಲನೆ ನಡೆಸಿದ್ದಾರೆ.
ನೀವು ಬನ್ನಿ ಅಲ್ಲಿ.
ಟಿವಿಗೆ
ಬನ್ನಿ ಹೋಗೋಣ.
ಏನಾಯ್ತು, ಏನು ಎತ್ತ, ಏನು ಬೇಕಾಗಿಲ್ಲ.
ಇಲ್ಲ, ನೀವು ಬನ್ನಿ. ನೀವು ಬನ್ನಿಯಪ್ಪ, ಸ್ಟೇಷನ್ ಅಲ್ಲಿ ವಿಚಾರ ಕುಡ್ದಿರೋರು ನಂಗೆ ಮಾಡಬೇಡಿ. ಫಸ್ಟ್ ಮೆಡಿಕಲ್ ಮಾಡಿಸಿ.
ಕುಡ್ದಿರೋರ್ನ ಮಾಡೋದಲ್ಲ. ಅಲ್ಲಿ ನೋಡಿ, ಅವರೇ ಹೇಳ್ತವ್ರೆ ನಾವು ಸ್ಟೇಷನ್ ಅವರು ನಮ್ಮನ್ನ ಮುಟ್ಬೇಡಿ ಅಂತ.
ಈಗ ಏನಾಗೋಯ್ತು ಗೊತ್ತಾ?
ಮನೆಯಲ್ಲಿ ಬಂದು ಕಿಟಕಿ ಎಲ್ಲ ಕಿತ್ತಾಕವ್ರೆ.
ಈಗ ಈಗ ನೆನೆದು ಬಿಡ್ತಿದ್ರು, ನೆನೆದು ಬಿಡ್ತಿರಲ್ಲಿ ಪ್ರಾಣ ಹೊಂಟಾಗಿದೆ ಯಾರು ಕೇಳ್ತಾರ ಅಂತ ಅಷ್ಟೇ.
ನೀವು ಬರ್ತಿದ್ದೀರಾ ಅಂತ ಗೊತ್ತ ತಕ್ಷಣ ನೆಗೆದ್ರು ಹಿಡ್ಕೊಂಡ್ ಕೂರ್ಸಿದೀವಿ ಪುನಃ.
ಪ್ರಾಣ ಹೊಂಟೋಗ್ಬಿಟ್ರೆ ಅಕಸ್ಮಾತು
ಸರ್
ಅಲ್ಲಿ ಬಂದಿದ್ರ ತೆಗೆದು ಅದೆಲ್ಲ ಅಲ್ಲಿ ತೆಗೆದು ಬಟ್ಟೆನ ಎಳೆದು ಅಲ್ಲಿ
ಅಲ್ಲಿಂದ ಬಂದಿರೋದು, ಇಲ್ಲಿಂದಲ್ಲ, ಅಲ್ಲಿಂದ ಬಂದಿರೋದು. ಗಲ್ಲಿ ಒಳಗಿಂದ ಬಂದು ಮೇಲೆ ಕೂತಿರೋದು.
ಇರ್ಲಿ. ಏ ಇರಪ್ಪ, ಪೇಪರ್ ಅವರು ಟಿವಿ ಅವ್ರು ಬರ್ತಾರೆ, ಹಿಡಿತೀವಿ.
ನೀರಿರೋಣ.
ಇದು ಚಿತ್ರ ಅಲ್ವೇ ಗೊತ್ತಾಗಬೇಕು. ಅದ್ ಬಿಟ್ರಲ್ಲ ಎಲ್ಲಾ ಪೇಪರ್ಲ ಬರ್ಬೇಕು. ಅದೇ ಒಬ್ಬರು ಒಬ್ಬ ಬೇರೆ ಅಮಾಯಕ ಮಾಡ್ಬಿಟ್ರೆ
ಬಂದು ಕಂಪ್ಲೇಂಟ್ ಕೊಡ್ಲಿ, ತೊಂದರೆ ಏನಿಲ್ಲ ನಮ್ಗೆ. ಕುಡಿದಿರಲ್ವಾ, ನಾವೇನ್ ಮಾಡ್ತೀವಿ, ಕರ್ಕೊಬಿಟ್ಟು ಫಸ್ಟ್ ಮೆಡಿಕಲ್ ಮಾಡಿಸ್ತೀವಿ.
ಸರ್ ಮೆಡಿಕಲ್ ಮೆಡಿಕಲ್ ಆಮೇಲೆ ಇರ್ಲಿ, ಫಸ್ಟ್ ಎಲ್ಲಾ ಪೇಪರ್ಗಳು ಗೊತ್ತಾಗಬೇಕಾದ ಮುಂಚೆ ಏನು ಎತ್ತ ಅಂತ. ಹಾ ಮಾಡ್ರೆ ಸರಿನಾ ಇದು?
ಅದೆಲ್ಲ ಮಾಡ್ತೀನಿ ಅಂದ್ಬಿಟ್ಟು ಈ ಗಲ್ಲಿನ ಬಂದು ಈ ಕಿಟಕಿನ ತೆಗೆದು ಅಲ್ಲೆಲ್ಲ ತೆಗೆದು ಎಲ್ಲ ಮಾಡ್ತೀರ ಅಂತ
ಆ ಎಪ್ಪೆ ಪಾಪ ಲೇಡೀಸ್ ಎಷ್ಟು ಎದುರ್ಕೊಂಡಿರ್ಬೋದು.
ಅದಕ್ಕೋಸ್ಕರ.
ಎಲ್ಲ ಎದ್ರಿಕಂದ್ರೆ ಅಲ್ಲಿ ಬಂದು ಕರ್ಕೊ ಬಂದ್ರೆ ಅಷ್ಟಲ್ಲಿ ಹೋಗಿ ಅವಸ್ಕೊಂಡ್ ಕೂತಾನೆ.
ಬನ್ನಿ, ಬ- ಕೆಳಗಡೆ ಕರ್ಕೊಂಬ, ಕೆಳಗಡೆ ಕರ್ಕೊಂಬ.
ನೀವೇನಿಲ್ಲ
ಆಯ್ತು, ಅದನ್ನ ಕಟ್ ಮಾಡಿ ಇರ ಕೊಡು, ಅದನ್ನ ಪೇಪರ್ ಕಳಿಸ್ತೀನಿ ನಾನು.
ಮಾಡಬಾರ್ದು ಅವೆಲ್ಲ.
ಸಾಕು ಕೊಡು.
ಟಿವಿ ಅವ್ರ ಅವ್ರ ಕೆರಸಣ ಅವ್ರ ಗೊತ್ತಾಗ್ತ
ನೀವು ಬನ್ನಿ ಅಲ್ಲಿ.
ಟಿವಿಗೆ
ಬನ್ನಿ ಹೋಗೋಣ.
ಈಗ ಏನಾಯ್ತು, ಏನು ಎತ್ತ, ಏನು ಬೇಕಾಗಿಲ್ಲ.
ಇಲ್ಲ, ನೀವು ಬನ್ನಿ. ನೀವು ಬನ್ನಿಯಪ್ಪ, ಸ್ಟೇಷನ್ ಅಲ್ಲಿ ವಿಚಾರ ಕುಡ್ದಿರೋರು ನಂಗೆ ಮಾಡಬೇಡಿ. ಫಸ್ಟ್ ಮೆಡಿಕಲ್ ಮಾಡಿಸಿ.
ಕುಡ್ದಿರೋರ್ನ ಮಾಡೋದಲ್ಲ. ಅಲ್ಲಿ ನೋಡಿ, ಅವರೇ ಹೇಳ್ತವ್ರೆ ನಾವು ಸ್ಟೇಷನ್ ಅವರು ನಮ್ಮನ್ನ ಮುಟ್ಬೇಡಿ ಅಂತ.
ಈಗ ಏನಾಗೋಯ್ತು ಗೊತ್ತಾ?
ಮನೆಯಲ್ಲಿ ಬಂದು ಕಿಟಕಿ ಎಲ್ಲ ಕಿತ್ತಾಕವ್ರೆ.
ಈಗ ಈಗ ನೆನೆದು ಬಿಡ್ತಿದ್ರು, ನೆನೆದು ನೆನೆದು ಬಿಡ್ತಿರಲ್ಲಿ ಪ್ರಾಣ ಹೊಂಟಾಗಿದೆ ಯಾರು ಕೇಳ್ತಾರ ಅಂತ ಅಷ್ಟೇ.
ನೀವು ಬರ್ತಿದ್ದೀರಾ ಅಂತ ಗೊತ್ತ ತಕ್ಷಣ ನೆಗೆದ್ರು ಹಿಡ್ಕೊಂಡ್ ಕೂರ್ಸಿದೀವಿ ಪುನಃ.
ಪ್ರಾಣ ಹೊಂಟೋಗ್ಬಿಟ್ರೆ ಅಕಸ್ಮಾತು
ಸರ್
ಅಲ್ಲಿ ಬಂದಿದ್ರ ತೆಗೆದು ಅದೆಲ್ಲ ಅಲ್ಲಿ ತೆಗೆದು ಬಟ್ಟೆನ ಎಳೆದು ಅಲ್ಲಿ
ಅಲ್ಲಿಂದ ಬಂದಿರೋದು, ಇಲ್ಲಿಂದಲ್ಲ, ಅಲ್ಲಿಂದ ಬಂದಿರೋದು. ಗಲ್ಲಿ ಒಳಗಿಂದ ಬಂದು ಮೇಲೆ ಕೂತಿರೋದು.
ಏ ಇರಪ್ಪ, ಪೇಪರ್ ಅವರು ಟಿವಿ ಅವ್ರು ಬರ್ತಾರೆ, ಹಿಡಿತೀವಿ.
ನೀರಿರೋಣ.
ಇದು ಚಿತ್ರ ಅಲ್ವೇ ಗೊತ್ತಾಗಬೇಕು. ಅದ್ ಬಿಟ್ರಲ್ಲ ಎಲ್ಲಾ ಪೇಪರ್ಲ ಬರ್ಬೇಕು. ಅದೇ ಒಬ್ಬರು ಒಬ್ಬ ಬೇರೆ ಅಮಾಯಕ ಮಾಡ್ಬಿಟ್ರೆ
ಬಂದು ಕಂಪ್ಲೇಂಟ್ ಕೊಡ್ಲಿ, ತೊಂದರೆ ಏನಿಲ್ಲ ನಮ್ಗೆ. ಕುಡಿದಿರಲ್ವಾ, ನಾವೇನ್ ಮಾಡ್ತೀವಿ, ಕರ್ಕೊಬಿಟ್ಟು ಫಸ್ಟ್ ಮೆಡಿಕಲ್ ಮಾಡಿಸ್ತೀವಿ.
ಸರ್ ಮೆಡಿಕಲ್ ಮೆಡಿಕಲ್ ಆಮೇಲೆ ಇರ್ಲಿ, ಫಸ್ಟ್ ಎಲ್ಲಾ ಪೇಪರ್ಗಳು ಗೊತ್ತಾಗಬೇಕಾದ ಮುಂಚೆ ಏನು ಎತ್ತ ಅಂತ. ಹಾ ಮಾಡ್ರೆ ಸರಿನಾ ಇದು?
ಅದೆಲ್ಲ ಮಾಡ್ತೀನಿ ಅಂದ್ಬಿಟ್ಟು ಈ ಗಲ್ಲಿನ ಬಂದು ಈ ಕಿಟಕಿನ ತೆಗೆದು ಅಲ್ಲೆಲ್ಲ ತೆಗೆದು ಎಲ್ಲ ಮಾಡ್ತೀರ ಅಂತ
ಆ ಎಪ್ಪೆ ಪಾಪ ಲೇಡೀಸ್ ಎಷ್ಟು ಎದುರ್ಕೊಂಡಿರ್ಬೋದು.
ಅದಕ್ಕೋಸ್ಕರ.
ಎಲ್ಲ ಎದ್ರಿಕಂದ್ರೆ ಅಲ್ಲಿ ಬಂದು ಕರ್ಕೊ ಬಂದ್ರೆ ಅಷ್ಟಲ್ಲಿ ಹೋಗಿ ಅವಸ್ಕೊಂಡ್ ಕೂತಾನೆ.
ಬನ್ನಿ, ಬ- ಕೆಳಗಡೆ ಕರ್ಕೊಂಬ, ಕೆಳಗಡೆ ಕರ್ಕೊಂಬ.
ನೀವೇನಿಲ್ಲ
ಆಯ್ತು, ಅದನ್ನ ಕಟ್ ಮಾಡಿ ಇರ ಕೊಡು, ಅದನ್ನ ಪೇಪರ್ ಕಳಿಸ್ತೀನಿ ನಾನು.
ಮಾಡಬಾರ್ದು ಅವೆಲ್ಲ.
ಸಾಕು ಕೊಡು.
ಟಿವಿ ಅವ್ರ ಅವ್ರ ಕೆರಸಣ ಅವ್ರ ಗೊತ್ತಾಗ್ತ.
ನೋಡ್ರಿ.